Audio Jungle.
ಬೀದಿ ದನಗಳಿಂದ ರೈತರಿಗೆ ಆತಂಕ, ಬೆಳೆ ಕಳೆದುಕೊಳ್ಳುವ ಭೀತಿ. ಹಟ್ಟಿ ಪಟ್ಟಣ ಪಂಚಾಯಿತಿಗೆ ಮುತ್ತಿಗೆ ಹಾಕಿದ ರೈತರು. ಹಟ್ಟಿ ಪಟ್ಟಣದಲ್ಲಿ ಬೀಡಾಡಿ ದನಗಳ ಹಾವಳಿ ಜಾಸ್ತಿಯಾಗಿದ್ದು, ದನಗಳನ್ನು ಸಾಕಿದ ಮಾಲೀಕರು ಅವನ್ನು ತಮ್ಮ ಸುಪರ್ದಿಯಲ್ಲಿ ರಕ್ಷಿಸಿಕೊಳ್ಳುವುದನ್ನು ಬಿಟ್ಟು ಬೀದಿಗೆ ಬಿಟ್ಟಿರುವ ಕಾರಣ ಅವುಗಳು ಮುಖ್ಯ ರಸ್ತೆಯ ಮಧ್ಯದಲ್ಲಿ ತಿರುಗಾಡುತ್ತಾ ರಸ್ತೆಯ ಮೇಲೆ ಮಲಗುತ್ತಿರುವ ಕಾರಣ ವಾಹನ ಸವಾರರಿಗೂ ಮತ್ತು ಸಾರ್ವಜನಿಕರಿಗೂ ತೊಂದರೆಯಾಗುತ್ತಿದೆ. ರೈತರು ಕಷ್ಟಪಟ್ಟು ತಮ್ಮ ಜಮೀನುಗಳಲ್ಲಿ ಬೆಳೆದಂತಹ ಬೆಳೆಯು ಈ ಬೀದಿ ದನಗಳ ಕಾಟದಿಂದ ಹೊಲದಲ್ಲಿ ಹಗಲು ರಾತ್ರಿ ಮಲಗಿ ಬೆಳೆಯನ್ನು ರಕ್ಷಿಸಿಕೊಳ್ಳುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೀಗಾಗಿ ಹಲವು ಬಾರಿ ಮೌಖಿಕವಾಗಿ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳಿಗೆ ಮನವಿ ಮಾಡಿಕೊಂಡರೂ ಬೀದಿ ದನಗಳ ಹಾವಳಿ ತಪ್ಪಲಿಲ್ಲ. ಇಂದು ಹಟ್ಟಿ ಪಟ್ಟಣ ಮತ್ತು ಸುತ್ತಮುತ್ತಲಿನ ಹಳ್ಳಿಯ ರೈತರು ಹಟ್ಟಿಪಟ್ಟಣ ಪಂಚಾಯಿತಿಯನ್ನ ಮುತ್ತಿಗೆ ಹಾಕಿ ಬೀದಿ ದನಗಳಿಂದ ಸಾರ್ವಜನಿಕರಿಗೂ ಮತ್ತು ನಮ್ಮ ಹೊಲಗಳಿಗೂ ತೊಂದರೆಯಾಗುತ್ತಿದೆ. ಇದರಿಂದ ಕಷ್ಟಪಟ್ಟು ಬೆಳೆದಂತಹ ಬೆಳೆ ಹಾನಿಗೊಳಗಾಗುತ್ತಿದೆ. ಕೈಗೆ ಬಂದ ತುತ್ತು ಬಾಯಿಗೆ ಬರದಂತಾಗುತ್ತಿದೆ. ಕೂಡಲೇ ಈ ದನಗಳ ಹಾವಳಿಯನ್ನ ತಪ್ಪಿಸಲು ತಾವು ದನಗಳನ್ನು ಹಿಡಿದುಕೊಂಡು ಗೋಶಾಲೆಗೆ ಸ್ಥಳಾಂತರಿಸಬೇಕು. ಪ್ರತಿ ಭಾನುವಾರ ನಡೆಯುವ ಸಂತೆಯಲ್ಲಿಯೂ ಸಹ ದನಗಳ ಹಾವಳಿ ಜಾಸ್ತಿಯಾಗಿದ್ದು, ವ್ಯಾಪಾರ ಮಾಡುವ ರೈತರಿಗೂ ಮತ್ತು ಖರೀದಿದಾರರಿಗೂ ಈ ದನಗಳಿಂದ ತುಂಬ ತೊಂದರೆಯಾಗುತ್ತಿದೆ. ಕೂಡಲೇ ಸಂಬಂಧಪಟ್ಟ ಮಾಲೀಕರಿಗೆ ತಮ್ಮ ತಮ್ಮ ದನಗಳನ್ನು ತಮ್ಮ ಮನೆಯಲ್ಲಿ ಕಟ್ಟಿ ಹಾಕಿಕೊಳ್ಳದಿದ್ದರೆ ಅಂತಹ ದನಗಳನ್ನು ಕೂಡಲೇ ತಮ್ಮ ಸುಪರ್ದಿಗೆ ತೆಗೆದುಕೊಂಡು ಕಾನೂನು ರೀತಿಯ ಕ್ರಮ ಜರುಗಿಸಬೇಕೆಂದು ರೈತರು ಒತ್ತಾಯಿಸುವ.
ರೈತ ಸಂಘಕ್ಕೆ, ಹಟ್ಟಿ ರೈತರಿಗೆ, ರೈತ ಸಂಘಕ್ಕೆ, ಹಟ್ಟಿ ರೈತರಿಗೆ. ಬೀದಿ ದನಗಳನ್ನು ರೋಡಿಗೆ ಬಿಟ್ಟ ಅವ್ರನ್ನ ಎಲ್ಲರನ್ನು ಗೋಶಾಲೆಗೆ ಅಟ್ಲೇಬೇಕು, ಅಟ್ಲೇಬೇಕು.
ಪ್ರತಿ ವರ್ಷ ಇಲ್ಲಿ ನಮ್ಮ ಹಟ್ಟಿ ಗ್ರಾಮದಲ್ಲಿ ಏನಾಗ್ತದೆ ಅಂದರೆ, ಎಲ್ಲ ರೈತರು ಭಾಳ ಒಂದು ತುಂಬ ಒಂದು ತೊಂದರೆ ಅನುಭವಿಸ್ತಕ್ಕಂಥ ಒಂದು ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಗಿದೆ. ಇಲ್ಲಿ ಏನಾಗ್ತಾರೆ, ಎಲ್ಲ ತಮ್ಮ ದನಗಳನ್ನು ಎಲ್ಲ ಬೀದಿಗೆ ಬಿಡ್ತಾ ಇದ್ದಾರೆ. ಏನಾಗ್ತದೆ ಇವತ್ತು ರೈತರು ಅಂದರೆ ತಮ್ಮ ಬೆಳೆದಂಥ ಬೆಳೆಯನ್ನು ಕಷ್ಟಪಟ್ಟು ಉಳಿಸ್ತಕ್ಕಂಥ ಒಂದು ಸಮಯ ಸಂದರ್ಭದಲ್ಲಿ ಸೃಷ್ಟಿಯಾಗಿದೆ. ಯಾಕೆಂದರೆ ಇವತ್ತು ನಾವು ರೈತ ಇವತ್ತು ಬದುಕಿರೋದೇ ನಂಬಿರೋದೇ ನಿಸರ್ಗದ ಮೇಲೆ. ಇವತ್ತು ನಿಸರ್ಗ ಕೊಟ್ಟಂಥ ಕೊಡುಗೆಯನ್ನು ರೈತ ಒಳ್ಳೆಯ ಬೆಳೆ ಬೆಳ್ಕೊಂಡಂಥ ಸಮಯದಲ್ಲಿ ದನಗಳು ಬಂದು ಅವೆಲ್ಲ ಹೊಲದಲ್ಲಿ ಓಡಾಡಿ ಎಲ್ಲ ಬೆಳೆಗಳನ್ನ ತಿಂದು ಹಾಳು ಮಾಡ್ತಕ್ಕಂಥ ಒಂದು ಪರಿಸ್ಥಿತಿ ಇದೆ. ಹಾಗೂ ಇಂಥ ಒಂದು ಪರಿಸ್ಥಿತಿ ಇರೋದ್ರಿಂದ ರೈತರು ಹಗಲು ರಾತ್ರಿ ಇವತ್ತು ಕಾಯ್ತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾವ ರೈತನೂ ಸಹಿತ ಹಗಲು ರಾತ್ರಿ ಯಾರು ಹೊಲ ಕಾಯ್ದಾಗ ಆಗಲ್ಲ. ಇವತ್ತು ಯಾರು ದನ ಬಿಡ್ತಾ ಇದ್ದಾರೆ ಅವರು ಸಹಿತ ಹೊಲ ಇದೆ, ಅವರು ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ಈ ಥರ ಬೀದಿಗಳನ್ನ ದನಗಳನ್ನ ಹಾಗೂ ಕುರಿ ಮೇಕೆಗಳನ್ನ ಈ ಥರ ಬೀದಿಯಲ್ಲಿ ಯಾವ ಊರಲ್ಲಿ ಯಾವ ಗ್ರಾಮದಲ್ಲಿ ಬಿಡೋದಲ್ಲ. ಬೇರೆ ಗ್ರಾಮದವ್ರು ಬಂದಂತ ನಮ್ಗೆ ಕೇಳ್ತಾರೆ, ಏನು ರೀ ನಿಮ್ಮೂರಾಗ ಏನನ್ನ ಸ್ವಲ್ಪ ಹೇಳೋರು ಕೇಳೋರು ಯಾರು ಇದ್ರಲ್ಲ, ಯಾರನ್ನ ಗೌಡ್ರು ಕುಲ್ಕಂಡ್ರು ಅಂತ ಯಾರನ್ನ ಇದಾರಲ್ಲ, ಒಬ್ರಿಗೆ ಏನೋ ಮಾತಿಗೆ ಬೆಲೆ ಐತಲ್ಲ ಅಂತ ಒಂದು ಪರಿಸ್ಥಿತಿ ಕೇಳ್ತಾ ಬಂದದ್ದು. ಯಾಕಂದ್ರೆ ಇಷ್ಟೊಂದು ಕುಲ್ಲ ಯಾವ ಊರಾಗ ಬಿಡೋದಿಲ್ಲ. ದಯವಿಟ್ಟು ಎಲ್ಲ ರೈತರು ಇದನ್ನು ಅರ್ಥ ಮಾಡ್ಕೊಂಡು ತಮ್ಮ ತಮ್ಮ ದನಗಳನ್ನ ತಮ್ಮ ಮನೆಯಲ್ಲಿ ಕಟ್ಟಕ್ಕಂಥ ಒಂದು ವ್ಯವಸ್ಥೆ ಮಾಡ್ಕಿರಿ. ಇಲ್ಲಪ್ಪ ರೈತರಿಗೆ ಭಾಳ ತೊಂದರೆ ಆಗ್ತದೆ. ಇದು ಸಹ ನಾವು ಹೋದ ವರ್ಷ ಸಹಿತ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿಗಳಿಗೆ ಮನವಿ ಪತ್ರ ಕೊಟ್ಟು ಒಂದು 2-3 ಸಲ ನಾವೇ ಎಲ್ಲ ಮುಖಂಡರ ಜೊತೆ ಸೇರಿ ಅದನ್ನೆಲ್ಲ ದನಗಳು ಒಂದು 50-100 ದನ ಹಿಡಿದಕ್ಕಂಥ ವ್ಯವಸ್ಥೆ ಮಾಡಿದ್ವಿ. ಪೊಲೀಸರು ಸಹಿತ ಅವರು ಬಂದರು. ಪೊಲೀಸರು ದನಗಳಿಗೆ ಇವತ್ತು ಗೋಶಾಲೆಗೆ ಕಳಿಸ್ತಕ್ಕಂಥ ವ್ಯವಸ್ಥೆ ಮಾಡೋ ಟೈಮ್ನಾಗ ಕೆಲವೊಬ್ಬರು ಮುಖಂಡರು ಬಂದು ಅದು ಅಬ್ಜೆಕ್ಷನ್ ಮಾಡಿ ತಡೆ ಹಿಡಿದು ಅವನ್ನೆಲ್ಲ ಮತ್ತೆ ಬಿಡಿಸ್ಬಿಟ್ರು. ಪ್ರತಿ ವರ್ಷ ಹಿಂಗೆ ಆದರೆ ಮುಂದೆ ಇದ್ರ ಅಂಕುಶ ಹಾಕೋರು ಯಾರು? ಅದನ್ನು ದಯವಿಟ್ಟು ಪಟ್ಟಣ ಪಂಚಾಯತ್ ಇದನ್ನು ಸೀರಿಯಸ್ ಆಗಿ ತೊಗೊಂಡು ಇಷ್ಟೆಲ್ಲ ನೋಡಿ ಸುತ್ತಮುತ್ತ ವೀರಪುರ ಗ್ರಾಮದವ್ರು ಬಂದರೆ, ಇನ್ನು ಅನೇಕ ಗ್ರಾಮದವ್ರು ಬಂದರೆ ಇದನ್ನು ಸೀರಿಯಸ್ ತಗೊಂಡು ನೀವು ಇದನ್ನು ಆದಷ್ಟು ದನಗಳನ್ನ ಗೋಶಾಲೆಗೆ ಕಳ್ಸ್ತಕ್ಕಂಥ ಒಂದು ವ್ಯವಸ್ಥೆ ಮಾಡಿರಿ. ಒಂದು ಸಲ ಎರಡು ಸಲ ಒಂದು 10-20 ದನ ಗೋಶಾಲೆಗೆ ಹೋದರೆ ಎಲ್ಲ ರೈತರು ತಮ್ಮ ತಪ್ಪಿನ ಅರಿವಾಗಿ ತಮ್ಮ ದನಗಳು ತಮ್ಮ ಮನೇಲಿ ಕಟ್ಟಕಂತಾರೆ.
ಸುತ್ತಮುತ್ತ ಹಳ್ಳಿ ರೈತರು ಇವತ್ತು ಮುಖ್ಯ ಕಾರ್ಯನ ಕಟ್ಟಿ ಪಟ್ಟಣ ಪಂಚಾಯತಿ ಅವರಿಗೆ ಇವತ್ತು ರೈತ ಬಾಂಧವರು ಬೀಡಾಡಿ ದನಗಳಿಂದ ಭಾಳ ತೊಂದರೆ ಆಕೈತೆ. ಆಮೇಲೆ ಸಾರ್ವಜನಿಕರಿಗೆ ಇದರಿಂದ ಭಾಳಷ್ಟು ಅಪಘಾತಗಳಾಗ್ತಾವೆ. ಆಮೇಲೆ ರೈತರಿಗೆ ಬಿಡಾಡಿ ದನಗಳಿಂದ ಭಾಳ ತೊಂದರೆ ಆಯ್ತು. ಇವತ್ತು ರೈತರು ಹೆಣ್ಮಕ್ಳು ಇರ್ತಾರೆ, ಒಬ್ಬೊಬ್ರು ಗಂಡು ಮಕ್ಳು ಇರ್ತಾರೆ. ಅಂಥ ಜನರು ಅವು ಒಂದೇ ಸಲಕ್ಕೆ 50-50 ದನಗಳು ಬರ್ತಾವೆ. ಆ ದನಗಳನ್ನ ಓಡ್ಸೋಕೆ ಹೋದ್ರೆ ಆ ದನಗಳು ಆ ಮಹಿಳೆಯರ ಮೇಲೆ ಮತ್ತು ಹೊಲದ ಮಾಲಕರ ಮೇಲೆ ದಾಳಿ ಮಾಡ್ತವೆ. ಅದಕ್ಕಾಗಿ ನಾವು ಏನಂತಾರೆ, ಇವರು ಅವ್ರಿಗೆ ಪಂಚಾಯತ್ ಅಂತಾರೆ ನಮ್ಗೆ ಹೊಲಗಳಿಗೆ ಹೋದ ಸಂಬಂಧ ಇಲ್ಲ, ಬರೀ ಇಲ್ಲಿ ನಾವು ಬಸ್ ಸ್ಟ್ಯಾಂಡಾಗ ಅಡ್ಡಾಡಿದ್ರೆ ನಮ್ಗೆ ಸಂಬಂಧ ಇಲ್ಲ ಅಂತಾರೆ. ಆದ್ರೆ ಅವೆರಡು ಅವ್ರಿಗೆ ಸಂಬಂಧಪಟ್ಟಿರ್ತದೆ. ಅದಕ್ಕೆ ಇವತ್ತು ನಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಏನು ಹೇಳ್ಬೇಕು, ಇವತ್ತು ಹೊಲಕ್ಕನ ಬರಲಿ, ಇವತ್ತು ಇಲ್ಲಿ ಸಾರ್ವಜನಿಕರಿಗೆ ತೊಂದರೆನ ಕೊಡಲಿ, ಈ ಬೇಡಾಡಿ ದನಗಳ ಮಾಲಕರನ್ನ ಕರೆಸಿ ಒಂದು ವಾರ ಟೈಮ್ ಕೊಟ್ಟು ಮುಂದಿನ ದಿನಗಳಿಗೆ ಇನ್ನೂ ಒಂದು ವಾರದೊಳಗೆ ಅವರು ಸರಿಯಾಗಿ ನಮ್ಮ ಬೇಡಿಕೆಗೆ ಸ್ಪಂದಿಸಿ ಅವರು ಕ್ರಮ ಕೈಗೊಳ್ಳಿದ್ರೆ ನಾವು ಇಲ್ಲಿ ಪಂಚಾಯತಿ ಮುಂದೆ ಒಂದು ಉಗ್ರ ಹೋರಾಟ ಮಾಡಿದ್ರೆ ಖಂಡಿತ ನಮಗೆಲ್ಲರಿಗೂ ನ್ಯಾಯ ಸಿಗ್ತದೆ. ಆಮೇಲೆ ಇವತ್ತು ಆಮೇಲೆ ಹಿಡಿದು ಹಾಕ್ತಾರೆ ದನಗಳು, ಪಂಚಾಯತಿ ಹಿಡಿದು ಹಾಕಿದಾಗ ನಾವೆಲ್ಲರೂ ನಮ್ಮವು, ನಮ್ಮ ಅಣ್ಣನು, ನಮ್ಮ ಮಾವನು ಅಂತ ನಾವು ಯಾರು ಬಿಡ್ಸೋಕೆ ಹೋಗ್ಬಾರ್ದು. ನಮ್ಮದೇ ಇದ್ದರೂ ಕೂಡ ಅವತ್ತೇನಾಗುತ್ತೆ ಆ ಶಿಕ್ಷೆಗೆ ನಾವೆಲ್ಲರೂ ಒಪ್ಪಿಗೆಬೇಕು. ಅದಕ್ಕೆ ನಾವು ಬೆಲೆ ಇರ್ತದೆ. ನಾವು ಹೋರಾಟ ಮಾಡಿದಕ್ಕೆ ಅದಕ್ಕೊಂದು ಅರ್ಥ ಇರುತ್ತೆ. ಅದಕ್ಕೆ ನಾವು ಈಗ ಈ ಭಾಗವಹಿಸಿ ಎಲ್ಲ ರೈತರಿಗೆ ಒಂದು ನಾನು ಮನವಿ ಮಾಡ್ತೀನಿ, ನಮ್ಮದೇ ದನ ಆದರೂ ಕೂಡ ಒಂದು ಸಲ ಹೋಗಿ ಬರಲಿ, ರಾಯಚೂರು ಮುಟ್ಟಿ ಬರ್ಬೇಕಲ್ಲ, ಗೋಶಾಲೆ ಕಳಿಸಿದ್ರೆ ನಮಗೂ ಬುದ್ಧಿ ಬರ್ತದೆ. ಅದಕ್ಕೆ ದಯವಿಟ್ಟು ಎಲ್ಲರೂ ಸಹಕಾರ ಕೊಟ್ಟು ಈ ಸಲ ದನಗಳ ಪಾಂಬದ್ನಿಗೆ ಎಲ್ಲರೂ ತಯಾರಾಗಬೇಕಂತ ನಂದು ಮನವಿ.
ಇವತ್ತು ನಾವೇನು ಮಾಡ್ತಾಯಿದ್ದೀವಿ ಅಂದರೆ ಹಟ್ಟಿ ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿಗಳಿಗೆ ಮನವಿ ಪತ್ರ ಕೊಡ್ಲಿಕ್ಕೆ ಬಂದಿದ್ದೀವಿ. ಯಾಕಂದರೆ ನಮ್ಮ ಹಟ್ಟಿಯಲ್ಲಿ ಸಮಸ್ಯೆಗಳು ಹೆಂಗದವ ಅಂದರೆ ಫುಲ್ಲು ಬೀದಿ ದನಗಳ ಹಾವಳಿ ಜಾಸ್ತಿ ಆಗ್ಯದ. ಒಂದು ಸಂತೆ ಮಾಡೋಕೆ ಹೋದರೆ ಫುಲ್ಲು ಸಂತೆ ಒಳಗಡೆ ಒಂದು 50-100 ಜನ ಇರ್ತಾವೆ ರೀ. ಮತ್ತು ಈ ರಸ್ತೆಯಲ್ಲಿ ಒಂದು ಬೈಕ್ ಹೋಗ್ಬೇಕಂದ್ರೆ ಒಂದು ದೊಡ್ಡ ಲಾರಿ ಓಡಿಸಂಗೆ ಆಗುತ್ತೆ ರೋಡಲ್ಲಿ, ಅಷ್ಟು ರೋಡ್ ಮಧ್ಯದಲ್ಲಿ ದನಗಳು ಮಕ್ಕಂತವ. ಮತ್ತು ಮಧ್ಯಾಹ್ನ ಆಯ್ತು ಅಂದ್ರೆ ಒಂದೊಂದು ಹೊಲ್ದಾಗ ಒಂದು 50-100 ದನಗಳು ಇರ್ತಾವೆ ರೀ. ಹಿಂಗಾಗಿ ನಮ್ಮ ರೈತರು ಬೆಳೆ ಬೆಳಿಬೇಕಂದ್ರೆ ಭಾಳ ಕಷ್ಟ ಆಗ್ಯದ. ಯಾಕಂದರೆ ಮೊದಲೇ ರೈತನ ಕೆಲಸ ನಷ್ಟದ ಕೆಲಸ. ರೈತ ಯಾವತ್ತಿಗಿನ ಒಂದು 100 ವರ್ಷ ಆದರೂ ಉದ್ಧಾರ ಆಗಲ್ಲ. ಯಾಕಂದರೆ ಈಗ ರೈತ ಬಿತ್ತಾಗ ಮತ್ತೆ ಮಳೆ ನೋಡ್ಕೊಂಡು ಕೂರ್ತಾನೆ, ಮಳೆ ಬಂದರೆ ಅವನು ಬೆಳೆ, ಮತ್ತು ನೋಡಬರ್ಕ ಇವು ದನಗಳದೊಂದು ಹಾವಳಿ ಜಾಸ್ತಿ. ಆತ ಬೆಳೆ ಬಂದ ಮ್ಯಾಗ ಮತ್ತೆ ಅದಕ್ಕೆ ನಿಗದಿತ ಒಂದು ಬೆಲೆನೂ ಸಿಗಲ್ಲ ಅವನಿಗೆ. ಒಂದು ಕಡ್ಡೆಪಟ್ಟಣಗೆರೆ ಬೆಲೆ, ರೈತನ ಬೆಳೆ ನಾನು ಇಷ್ಟೇ ಮಾರ್ತ ನಮ್ಮ ಒಂದು ಇದಿರಲ್ಲ.
ಹಿಂಗಾಗಿ ರೈತರು ಯಾವುದೇ ಒಂದು ಈಗೇನು ಲೆಟ್ರ್ ಕೊಡ್ತೀವಲ್ರಿ, ಇನ್ನೊಂದು 4 ದಿನ ಟೈಮ್ ಕೊಡ್ತೀವಿ ಪಂಚಾಯತಿಯವರಿಗೆ. ಅವ್ರು 4 ದಿನ ಬಿಟ್ಟು ಏನಾದರೂ ದನಗಳನ್ನು ಕಂಟ್ರೋಲ್ ಮಾಡಿಲ್ಲ ಅಂದರೆ ಎಲ್ಲ ದನಗಳನ್ನು ತಂದು ಈ ಪಂಚಾಯತಿ ಇದೇ ಗೇಟ್ ಐತಿ, ಇದ್ರೊಳಗಡೆ ಎಲ್ಲ ಒಗ್ಸಿ ಅವತ್ತಿನ ದಿನದಲ್ಲೇ ಗೋಶಾಲೆಗೆ ಅಟ್ಟುವಂಥ ಕೆಲಸ ಮಾಡ್ಬೇಕು ರೀ. ನಾವೇ ಎಲ್ಲ ರೈತರು ಸೇರೇ ಮಾಡ್ತೀವಿ, ಅವರು ಸಪೋರ್ಟ್ ಮಾಡ್ಬೇಕು ರೀ.
ಹೋದ್
ಹೋದ್ರಿ
ಓದು ಒಂದು ಕೊಡು.
ಮಾನ್ಯ ಮುಖ್ಯಾಧಿಕಾರಿಗಳು ಪಟ್ಟಣ ಪಂಚಾಯತಿ ಕಾರ್ಯಾಲಯ ಹಟ್ಟಿ ಇವರಿಗೆ ವಿಷಯ ಬೀಡಾಡಿ ದನಗಳನ್ನು ಗೋಶಾಲೆಗೆ ಸ್ಥಳಾಂತರಿಸುವ ಕುರಿತು. ಮಾನ್ಯರೇ, ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ನಾವು ಹಟ್ಟಿ ಪಟ್ಟಣದ ನಾಗರಿಕರು, ಊರಿನ ಹಿರಿಯರು ಆದ ನಾವು ತಾಲೂಕು ಲಿಂಗಸೂರು, ಜಿಲ್ಲಾ ರಾಯಚೂರಿದ್ದು ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಹಟ್ಟಿ ಪಟ್ಟಣದ ರಸ್ತೆಗಳ ಮಧ್ಯದಲ್ಲಿ ಬೀಡಾಡಿ ದನಗಳ ಹಗಲು ರಾತ್ರಿ ಅನ್ನದೇ ರಸ್ತೆ ಮಧ್ಯದಲ್ಲಿ ಓಡಾಡುತ್ತಾ ಮಲಗುತ್ತಾ ಸದರಿ ದನಗಳಿಂದ ರಸ್ತೆಯಲ್ಲಿ ತಿರುಗಾಡುವ ವಾಹನಗಳ ಸವಾರರಿಗೆ ಮತ್ತು ಸಾರ್ವಜನಿಕರಿಗೆ ತುಂಬ ತೊಂದರೆಯಾಗಿ ಅಪಘಾತಗಳು ಆಗಿರುತ್ತವೆ ಮತ್ತು ಸಾರ್ವಜನಿಕ ಜಮೀನುಗಳಿಗೆ ನೂರಾರು ದನಗಳು ನುಗ್ಗಿ ಬೆಳೆಗಳನ್ನು ನಾಶಪಡಿಸಿ ರೈತರಿಗೆ ಆರ್ಥಿಕ ಸಂಕಷ್ಟ ಆಗಿರುತ್ತದೆ. ಹಾಗೂ ಇಂದಿನ 23-24ನೇ ಸಾಲಿನಲ್ಲಿ ಮಳೆ ಇಲ್ಲದ ಕಾರಣ ರೈತರ ಬೆಳೆಗಳು ನಾಶವಾಗಿದ್ದು ಆರ್ಥಿಕ ಸಂಕಷ್ಟದಲ್ಲಿರುತ್ತಾರೆ. ಆದ್ದರಿಂದ ದಯಾಳುಗಳಾದ ತಾವುಗಳು ಸದರಿ ಬಿಡಾಡಿ ದನಗಳನ್ನು ಗೋಶಾಲೆಗೆ ಸ್ಥಳಾಂತರಿಸಬೇಕೆಂದು ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ವಂದನೆಗಳೊಂದಿಗೆ.
ಆಯ್ತು
ಸರಿ ಸರ್, ಸ್ವಲ್ಪ ಸೀರಿಯಸ್ ಆಕ್ಷನ್ ತಗೋರಿ ಸಲ.
ಇಲ್ಲ, ಅವ್ರು ಹೇಳ್ತಾರೆ ಸರ್, ಹೇಳ್ತಾರೆ ಹೇಳ್ತಾರೆ ಅವ್ರು ಹೇಳ್ತಾರೆ, ಹೇಳು ಹೇಳು ಹೇಳು.
ಆಯ್ತು ಆಯ್ತು. ನಮಗೆ ಏನು ನೀವು ಅರ್ಜಿ ಕೊಟ್ಟಿರಲ್ಲ, ಅದನ್ನು ಮುಖ್ಯಾಧಿಕಾರಿಗಳ ಗಮನಕ್ಕೆ ತರ್ತೀವಿ. ಅವ್ರು ಏನಂತಾರ ಅದ್ರ ಪ್ರಕಾರ ಕ್ರಮ ಕೈಗೊಳ್ಳತ್ತೀವಿ ನಾವು.
ಇದು ಪಂಚಾಯತ್ಲಿಂದ
ಇಲ್ಲ ಇಲ್ಲ ಇಲ್ಲ, ನಾವು ಈಗಾಗಲೇ ಆಲ್ರೆಡಿ 2 ಸರಿ ನಾವು ದನಗಳು ಹಿಡಿಯಕ್ಕೆ ಇದು ಮಾಡಿದ್ವಿ. ನಮ್ಮ ಮುಖ್ಯಾಧಿಕಾರಿ ಯಾವ ಥರ ಕ್ರಮ ಕೈಗೊಳ್ಳಬ ಅಂತಾರ ಆ ಥರ ಮಾಡ್ತೀವಿ ನಾವು ನೆಕ್ಸ್ಟ್
ಅವ್ರು ಹೇಳು ತಡಿ, ಅವ್ರು ಹೇಳು.
ಹಟ್ಟಿ ರೈತರಿಗೆ,
ಟೈಮ್.
ಜಯವಾಗಲಿ.
ಹಟ್ಟಿ ಸುತ್ತಮುತ್ತಲಿರುವ ರೈತರಿಗೆ ಬಿಡಾಡಿ ದನಗಳನ್ನು ಗೋಶಾಲೆಗೆ ಅಟ್ಟಲೇಬೇಕು.
ಅಟ್ಲೇಬೇಕು
ಬಿಡಾಡಿ ದನಗಳನ್ನು ಗೋಶಾಲೆಗೆ ಅಟ್ಟಲೇಬೇಕು.
ಅಟ್ಲೇಬೇಕು ಅಟ್ಲೇಬೇಕು.
ರೈತರಿಗೆ, ಹಟ್ಟಿ ರೈತರಿಗೆ.
ಜಯವಾಗಲಿ.
ಮೂಲಕ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಬಸವರಾಜಗೌಡ ಪೊಲೀಸ್ ಪಾಟೀಲ್, ಅಂಜನಗೌಡ ಗುರಿಕಾರ್, ಸೋಗಪ್ಪ, ಲಿಂಗಪ್ಪ ರೈತ ಮುಖಂಡ, ಗುಂಡಪ್ಪ ಗೌಡ, ಶಿವಪುತ್ರ ರಮೇಶ್ ಮಸ್ಕಿ, ನಾರಾಯಣ್, ಮೈಬೂಬ್, ಚನ್ನಪ್ಪ, ಅಮರಪ್ಪ ಸೇರಿದಂತೆ ಹಲವು ರೈತ ಮುಖಂಡರು ಇದ್ದರು. ವರದಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ.
ಎಲ್ಲ ನಮ್ಮ ಊರಿನ ಹಿರಿಯರಾತಿ ರೈತ ಬಾಂಧವರಲ್ಲಿ ನಾವು ಮನವಿ ಮಾಡ್ಕಿದೇನೆಂದರೆ, ನಮ್ಮ ಅಣ್ಣ ತಮ್ಮರು ಬಂತು, ಎಲ್ಲ ಬಂತು ಊರಿನವರು. ಬಗಲ ಈಗ ಈರಪುರ ಐತಿ, ಇಲ್ಲಿ ಕ್ವಾಟಿ ಇರ್ಬೋದು, ಈಗ ಇನ್ನೊಂದು ಮೇದಿನಾಪುರ ಇರ್ಬೋದು, ಇಲ್ಲಿ ರೋಲ್ ಬಂಡ್ ಇರ್ಬೋದು. ಸುತ್ತ ಈಗ 5 ಕಿಲೋಮೀಟ್ರ್ ನಾವು ಜೋಳ ಬಿತ್ತದಲ್ಲ ಅಂತೇಳಿ ಕೆಲವು ರೈತರು ನಮಗೆ ಹೇಳಿದ್ದಾರೆ. ಈಗ ಅಂಥ ಭಯ ವಾತಾವರಣವನ್ನು ಇದಾಗ್ಯದ. ಇವತ್ತು ಜೋಳ ಬಿತ್ತಬೇಕಂತಂದ್ರೆ ಯೋಚನೆ ಮಾಡೋಂಗಾಗ್ಯದ.
ಆದ ಕಾರಣ ನಾವು ಹೇಳ್ತೀವಿ ಎಲ್ಲರಿಗೆ ದಯಮಾಡಿಗೇಸಿ ಈಗ ಮುಂದಿನ ದಿನಗಳಲ್ಲಿ ನಾವು ಏನಂತ ಇದು ಗೋಶಾಲೆಗಳನ್ನು ನಮ್ಮ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿಗಳು ಮುಂದಿನ ದಿನಗಳಲ್ಲಿ ಎಲ್ಲರೂ ಯಾರ್ಯಾರು ಅವರು ತಮ್ಮ ತಮ್ಮ ದನಕರಣಗಳನ್ನು ಅವರು ಪಾಬಂದಿ ಮಾಡ್ಕೊಂಡು ಅವ್ರು ಇದು ಮಾಡಿಲ್ಲ ಅಂದ್ರೆ ಅದನ್ನು ಮುಂದಿನ ಕ್ರಮಗಳು ಏನಾಗ್ತವ ಆಮ್ಯಾಕ ಊರಿನ ನಾವು ಹಿರಿಯರಾದ ಹೇಳ್ತೀವಿ. ಮುಂದಿನ ದಿನಗಳಲ್ಲಿ ಅದು ಏನು ಮಾಡ್ತೀವಿ ಅಂತ ನಾವು ಆಮೇಲೆ ಹೇಳ್ತೀವಿ. ಇದು ಅವರಿಗೆಲ್ಲರಿಗೆ ನಾವು ಎಚ್ಚರಿಕೆ ಕೊಡ್ತೀವಂತೆ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.